ಸರ್ ನಮಸ್ತೆ.
ನಮಸ್ತೆ.
ಹಾ ಹೇಳಿ ಸರ್.
ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ನಾಲ್ಕು ಪ್ರವರ್ಗಗಳನ್ನು ಒಳಗೊಂಡು ಸುಮಾರು ಇನ್ನೂರ ಅರವತ್ನಾಲ್ಕು ಇನ್ನೂರ ಅರವತ್ತಾರು ಕಾಮಗಾರಿಗಳನ್ನು ಕೈಗೊಳ್ಳಬಹುದು. ಪ್ರವರ್ಗ ಒಂದೇನು ಹೇಳುತ್ತೆ ಅಂತ ಹೇಳಿದ್ರೆ, ನೈಸರ್ಗಿಕ ಸಂಪನ್ಮೂಲಗಳ ನಿರ್ವಹಣೆಗೆ ಸಂಬಂಧಪಟ್ಟಂತೆ ಲೋಕೋಪಯೋಗಿ ಕಾಮಗಾರಿಗಳು. ಅಂದ್ರೆ ಹೆಸರು ಹೇಳುತ್ತೆ, ಮಣ್ಣು ಮತ್ತು ನೀರು ಸಂರಕ್ಷಣೆ ಸಂಬಂಧಪಟ್ಟಂತೆ ಯಾವ್ಯಾವೆಲ್ಲ ಕೃಷಿ ಹೊಂಡ ಆಗಿರ್ಬೋದು, ಚೆಕ್ ಕೃಷಿ ಹೊಂಡ ಆಗಿರ್ಬೋದು, ಬದು ನಿರ್ಮಾಣ ಆಗಿರ್ಬೋದು, ಮತ್ತೆ ಗೋಕಟ್ಟೆ ನಿರ್ಮಾಣ ಆಗಿರ್ಬೋದು. ಆ
ಎಷ್ಟು ಕಾಮಗಾರಿಗಳು ಎನ್ ಆರ್ ಇ ಜಿಯಲ್ಲಿ ಟೋಟಲ್ ವರ್ಕ್ ಇದೆ ಸರ್?
ಸುಮಾರು ಇನ್ನೂರ ಅರವತ್ತಾರು ಕಾಮಗಾರಿಗಳನ್ನು ಉದ್ಯೋಗ ಖಾತ್ರಿಯಲ್ಲಿ ಕೈಗೊಳ್ಳಬಹುದು.
ಹ್ಮ್
ಅದೇ ರೀತಿಯಾಗಿ ದುರ್ಬಲ ವರ್ಗದವರಿಗೆ ಮತ್ತು ಸಮುದಾಯ ಮತ್ತು ವೈಯಕ್ತಿಕ ಆಸ್ತಿಗಳ ನಿರ್ಮಾಣ ಅಂದ್ರೆ ಪ್ರವರ್ಗ ಎರಡು. ಪ್ರವರ್ಗ ಎರಡರಲ್ಲಿ ಯಾವ್ಯಾವ ಬರ್ತಾವೆ ಅಂತ ಹೇಳಿದ್ರೆ, ಆ ಗ್ರಾಮೀಣ ಪ್ರದೇಶ ಅಂದ್ರೆ ಖಂಡಿಕ ಐದರಲ್ಲಿ ಬರುವಂತ ಫಲಾನುಭವಿಗಳು ಗ್ರಾಮೀಣ ಪ್ರದೇಶ ಪ್ರದೇಶದ ಪರಿಶಿಷ್ಟ ಜಾತಿ ಪಂಗಡ ಕುಟುಂಬ ಆಗಿರ್ಬೋದು, ಅಲೆಮಾರಿ ಕುಟುಂಬ ಆಗಿರ್ಬೋದು, ಸ್ತ್ರೀ ಪ್ರಧಾನ ಕುಟುಂಬ ಆಗಿರ್ಬೋದು, ಭೂ ಸುಧಾರಣಾ ಫಲಾನುಭವಿಗಳು ಮತ್ತು ಅನುಸೂಚಿತ ಬುಡಕಟ್ಟು ಮತ್ತು ಇತರೆ ಪಾರಂಪರಿಕ ಅರಣ್ಯವಾಸಿ ಕುಟುಂಬಗಳು ಇವರಿಗೂ ಪ್ರವರ್ಗ ಎರಡರಲ್ಲಿ ಬರ್ತವೆ. ಅಂದ್ರೆ ಖಂಡಿಕ ಐದರಲ್ಲಿ ಬರುವಂತ ಫಲಾ ಫಲಾನುಭವಿಗಳು ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಇವರು ಹಕ್ಕುಳ್ಳವರಾಗಿರ್ತಾರೆ.
ಹಾ
ಇಲ್ಲಿ ವೈಯಕ್ತಿಕವಾಗಿ ಸಾಕಷ್ಟು ಕೆಲಸ ಮಾಡ್ಕೋಬಹುದು, ಸಮುದಾಯವಾಗಿ ಕೆಲಸಕ್ಕೂ ಸಹ ಹೋಗ್ಬೋದು. ವೈಯಕ್ತಿಕವಾಗಿ ಏನೇನೆಲ್ಲ ಕೆಲಸ ಮಾಡ್ಬೋದು ಅಂತ ಹೇಳಿದ್ರೆ, ತೋಟಗಾರಿಕೆ ಇಲಾಖೆಯಿಂದ ಮಾವು ಹಾಕ್ಬೋದು, ಅಡಿಕೆ ಆಗ್ಬೋದು, ಕಾಳುಮೆಣಸು ಆಗ್ಬೋದು, ದಾಳಿಂಬೆ ಆಗ್ಬೋದು, ಕಾಫಿ, ಗುಲಾಬಿ, ಪಪ್ಪಾಯ, ಅಂಗಾಂಶ ಬಾಳೆ, ತೆಂಗು, ನುಗ್ಗೆ, ಕರಿಬೇವು ಇವೆಲ್ಲ ತೋಟಗಾರಿಕೆ ಇಲಾಖೆಯಿಂದ ಕೆಲಸ ಮಾಡ್ಬೋದು.
ಹ್ಮ್ ಹ್ಮ್
ಕೃಷಿ ಇಲಾಖೆಯಿಂದ ಕೃಷಿ ಹೊಂಡ ಆಗಿರ್ಬೋದು, ಬದು ನಿರ್ಮಾಣ ಆಗಿರ್ಬೋದು, ಎರೆಹುಳು ತೊಟ್ಟಿ ಆಗಿರ್ಬೋದು, ಇದು ಕೃಷಿ ಇಲಾಖೆ ಮಾಡ್ಕೋಬೋದು. ಮತ್ತೆ ತೋಟ ಮತ್ತೆ ಅರಣ್ಯ ಇಲಾಖೆ ಸಂಬಂಧಪಟ್ಟಂತೆ ಫಾರೆಸ್ಟ್ ಗಿಡಗಳನ್ನು ಸಹ ಹಾಕೊಳ್ಳೋಕೆ, ಗುಂಡಿ ತೆಗೆದುಕೊಳ್ಳೋಕೆ ಅವಕಾಶ ಇದೆ. ಮತ್ತೆ ರೇಷ್ಮೆ ಇಲಾಖೆಯಿಂದ ರೇಷ್ಮೆ ಕಡ್ಡಿ ನಾಟಿ ಮಾಡ್ಕೊಳ್ಳೋಕ್ಕೂ ಸಹ ಅವಕಾಶ ಇದೆ. ಇದು ಪ್ರವರ್ಗ ಎರಡರಲ್ಲಿ ಬರ್ತದೆ. ಪ್ರವರ್ಗ ಮೂರು ಏನು ಹೇಳುತ್ತೆ ಅಂತ ಹೇಳಿದ್ರೆ, ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಅಭಿಯಾನ ಸ್ವಸಹಾಯ ಗುಂಪುಗಳನ್ನು ಒಳಗೊಂಡಂತೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸುವುದು. ಅಂದ್ರೆ ನೀವು ನೋಡ್ಬೋದಾಗಿದೆ, ಎನ್ ಆರ್ ಎಲ್ ಎಂ ಸಂಜೀವಿನಿ ಯೋಜನೆಗೆ ಸಂಬಂಧಪಟ್ಟಂತೆ ಅವರು ಸ್ವ ಸ್ವಂತದಾಗಿ ಒಂದು ವೈಯಕ್ತಿಕವಾಗಿ ಮೀಟಿಂಗ್ ಆಗಿರ್ಬೋದು, ಯಾರಾದರೂ ಆಕ್ಟಿವಿಟೀಸ್ ಮಾಡ್ಕೊಳಕ್ಕೆ ಸಹ ಅವಕಾಶ ಈ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಕಲ್ಪಿಸಲಾಗಿದೆ.
ಬಿಸ್ನೆಸ್ ಹ್ಮ್ ಹಾ
ಅದೇ ರೀತಿಯಾಗಿ ಪ್ರವರ್ಗ ನಾಲ್ಕು ಹೇಳುತ್ತೆ ಗ್ರಾಮೀಣ ಮೂಲಭೂತ ಸೌಲಭ್ಯಗಳು.
ಹಾ
ಅಂದ್ರೆ ನಿಮಗೆ ಹೆಸರು ಹೇಳುತ್ತೆ ಗ್ರಾಮೀಣ ಅಂದ್ರೆ ಊರಿಗೆ ಸಂಬಂಧಪಟ್ಟಂತೆ ಏನೇನೆಲ್ಲ ಕೆಲಸ ಮಾಡ್ಬೋದು, ಡ್ರೈನೇಜ್ ಆಗಿರ್ಬೋದು, ಆ, ಮತ್ತೆ ಶಾಲಾ ಕಾಂಪೌಂಡು ಆಗಿರ್ಬೋದು, ಶೌಚಾಲಯ ಆಗಿರ್ಬೋದು, ಚರಂಡಿ ಆಗಿರ್ಬೋದು, ಸಿ ಸಿ ರಸ್ತೆ ಆಗಿರ್ಬೋದು.
ಸರ್, ಅದರ ಪರ್ಸೆಂಟೇಜ್ ಬಂದು ಹೆಂಗ್ ನಿಗದಿ ಆಗುತ್ತೆ? ಅಂದ್ರೆ ಕಾಂಕ್ರೀಟ್ ಅಂದ್ರೆ ಒಂದು ಎನ್ ಆರ್ ಜಿ ವರ್ಕ್ ನಾವು ಒಂದು ಪಂಚಾಯತಿಯಿಂದ ಕ್ರಿಯಾ ಯೋಜನೆ ಮಾಡ್ಬೇಕಾದ್ರೆ ಕಾಂಕ್ರೀಟ್ಗೆ ಸಂಬಂಧಪಟ್ಟಂತೆ ಮ್- ಎಷ್ಟು ಕಾಮಗಾರಿ ಇಡಬೇಕು? ಟೆನ್ ಪರ್ಸೆಂಟ್, ಟ್ವೆಂಟಿ ಪರ್ಸೆಂಟ್ ಆ ಥರ?
ಓಕೆ, ಇಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ನಾವೆಲ್ಲ ಅವಾಗ ಲಾಸ್ಟ್ ಹಂಗೆ ಆಕ್ಷನ್ ಪ್ಲಾನ್ ಮಾಡ್ತಿದ್ವಿ. ಈಗೆಲ್ಲ ಪ್ರೀ ಮೆಜರ್ಮೆಂಟು, ಉದಾಹರಣೆ ಒಂದು ಸಿ ಸಿ ರಸ್ತೆ ಮಾಡಬೇಕು ಅಂತ ಹೇಳಿದ್ರೆ ರಾಮಣ್ಣನ ಮನೆಯಿಂದ ತಿಮ್ಮಣ್ಣನ ಮನೆವರೆಗೂ ಈ ಮೆಜರ್ಮೆಂಟ್ ಎಷ್ಟಾಗುತ್ತೆ, ಆ ಮೆಜರ್ಮೆಂಟ್ಗೆ ಸಂಬಂಧಪಟ್ಟಂತೆ ಎಷ್ಟು ಎಸ್ಟಿಮೇಟ್ ಕಾಸ್ಟ್ ಇರಬೇಕಾಗುತ್ತೆ, ಅದು ನೋಡ್ಕೊಂಡು ನಾವು ಪ್ಲಾನ್ ಮಾಡಬೇಕಾಗುತ್ತೆ ಸರ್.
ಓಕೆ ಅಂದ್ರೆ ಪೂರ್ತಿ ಕಾಂಕ್ರೀಟ್ ವರ್ಕು ಮಾಡಂಗಿಲ್ಲ, ಮ್ಯಾಂಡೇಸ್ ಕೂಡ ಇರೋಂಥ ವರ್ಕ್ಗಳನ್ನು ಮಾಡ್ಬೇಕಾಗತ್ತೆ ಅಂತ ನೀವು ಹೇಳ್ತಾ ಇರೋದು. ಅಂದ್ರೆ ಆ ಒಂದು ಕಾಮಗಾರಿ ಮಾಡ್ಬೇಕಾದ್ರೆ ಬರೀ ಚರಂಡಿನೇ ಮಾಡಂಗಿಲ್ಲ ಅಂತ ಆ ಥರ ಇಲ್ಲ.
ಇಲ್ಲ ಇಲ್ಲ, ಅದು ಸಿಕ್ಸ್ಟಿ ಫಾರ್ಟಿ ಸಿಕ್ಸ್ಟಿ ಫಾರ್ಟಿ ರೇಷಿಯೋದಲ್ಲಿ ನಾವು ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಕೆಲಸ ಮಾಡಬೇಕಾಗುತ್ತೆ.
ಅದು ಆಯಾ ವರ್ಷದ್ದು ಸಿಕ್ಸ್ಟಿ
ಯಾಕಂತ ಹೇಳಿದ್ರೆ ಹೆಸರು ಹೇಳುತ್ತೆ, ಇದು ಕೂಲಿ ಕಾರ್ಮಿಕರ ಮಹಾತ್ಮ ಗಾಂಧಿ ಹ್ಮ್ ಗ್ರಾಮೀಣ ಭಾಗದ ಜನರು ವಲಸೆ ಹೋಗೋದನ್ನು ತಡೆಯೋಕ್ಕೋಸ್ಕರ ಈ ಯೋಜನೆ ಬಹಳ ಮುಖ್ಯ ಇದೆ ಅಂತ ಹೇಳ್ಬೋದು.
ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ, ಉದ್ಯೋಗ ಸೃಷ್ಟಿಗೋಸ್ಕರ ಮಾಡೋದು. ಹ್ಮ್ ಹ್ಮ್ ಓಕೆ ಸರ್, ಇದು ಇದರಲ್ಲಿ ಅಮೌಂಟ್ ಬಂದು ತಡೆ ಹಿಡಿದಿದೆ, ಬರ್ತಾ ಇಲ್ಲ ಅಂತ ಹೇಳ್ತಾರಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಗೊಂದಲಗಳು ಅಂದ್ರೆ?
ಈಗ ಆಲ್ರೆಡಿ ಈಗ ಗ್ರಾಮ ಸಭೆಯಲ್ಲಿ ಕೇಳಿದ ಚರ್ಚೆ ಆದಂಥ ಸಂದರ್ಭದಲ್ಲಿ ಸಾಕಷ್ಟು ಜನ ಈಗ ಆಲ್ರೆಡಿ ಎನ್ ಎಂ ಆರ್ ಆಗಿದೆ, ಅಂದ್ರೆ ದನಕುಟ್ಟಿಗೆ ಮಾಡ್ಕೊಂಡಿದ್ದೀವಿ, ಸಪ್ಲೈ ಬಿಲ್ ಬಂದಿಲ್ಲ. ಅಂದ್ರೆ ಈಗ ನಾವು ಕಂಪ್ಯೂಟರ್ ಆಪರೇಟರ್ ಮತ್ತು ಪಿ ಡಿ ಒ ಕೇಳ್ದಂಗೆ already M I S generate ಆಗಿದೆ. ಬಟ್ ಸರ್ಕಾರದ ಹಂತದಲ್ಲಿ ದುಡ್ಡು ಇಲ್ಲದೆ ಇರೋ ಕಾರಣ ಮುಂದಿನ ದಿನಗಳಲ್ಲಿ ಎಂ ಐ ಎಸ್ ಆಗಿದೆ, ಮುಂದಿನ ದಿನಗಳಲ್ಲಿ ಬರುವಂಥ ವ್ಯವಸ್ಥೆ ಆಗುತ್ತೆ ಸರ್.
ಆಗುತ್ತೆ.
ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಯಾವಾಗಲಾದ್ರೂ ಪೇಮೆಂಟ್ ಅದೇ ಆಗುತ್ತೆ.
ಓಕೆ, ಅಂದ್ರೆ ಇನ್ನೂರ ಎಷ್ಟು ಕಾಮಗಾರಿಗಳು ಎನ್ ಆರ್ ಜಿ?
ಇನ್ನೂರ ಅರವತ್ತಾರು ಕಾಮಗಾರಿಗಳನ್ನು ಪರ್ಮಿಸಬಲ್ ವರ್ಕ್ ಅಂತೇಳಿ ಬರ್ತದೆ.
ಇನ್ನೂರ ಅರವತ್ತಾರು. ಹಾ.
ಅಷ್ಟು ಮಾತ್ರ ಅವಕಾಶ ಇದೆ. ವಿತೌಟ್ ಬೇರೆ ಕಾಮಗಾರಿ ಮಾಡಿದರೆ ಅದು ಯೋಜನೆಗೆ ಅವಕಾಶ ಇರಲಿಲ್ಲ, ನಿಷೇಧಿತ ಕಾಮಗಾರಿ ಆಗುತ್ತೆ.
ಸಮುದಾಯ ಭವನ ಅದೇ ಯಾವ್ದಾದ್ರು ಬರುತ್ತೆ ಸರ್ ಇದರಲ್ಲಿ? ಸಮುದಾಯ ಭವನ ಕಾಮಗಾರಿಗಳು ಮಾಡ್ತಾ ಅಂತದ್ದು, ಅಂದ್ರೆ ಒಂದು ಭವನ ಕಟ್ತಕ್ಕಂಥದ್ದು, ಅದು ಕೂಡ ಎನ್ ಆರ್ ಜಿಯಲ್ಲಿ ಏನಾದ್ರು ಬರ್ತದಾ, ಬರಲ್ವಾ ಅಂತ?
ಅದು ಬರುತ್ತೆ.
ಬರುತ್ತೆ. ಓಕೆ, ಅಂದ್ರೆ ನೀವು ಇನ್ನೊಂದಿಷ್ಟು ಲೀಸ್ಟ್ ಇದೆ, ಆ ಲೀಸ್ಟನ್ನ ಏನಾದ್ರು
ಆ ಪರ್ಮಿಸಬಲ್ ವರ್ಕಿಂಗ್ ಲಿಸ್ಟ್ ಇದೆ, ಬಟ್ ಅದು ಕಳಿಸ್ಕೊಡ್ತೀನಿ.
ಕಳಿಸ್ಕೊಡ್ತೀರಾ? Thank you sir, thank you.